Hello, welcome or welcome back to my YouTube channel, Ammu Raddi YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Good morning to all. ಏನು ಗೊತ್ತಾ ಗೈಸ್, ಸೌಂಡ್ ಕೇಳಿಸ್ತಾ ಇದೆನಾ? ಹೊರಗಡೆ ಬೋರ್ ಬೋರ್ವೆಲ್ ಕೊರೆಸ್ತಾ ಇದ್ದಾರೆ. ಸೌಂಡು ಕಿವಿ ಕಿತ್ಕೊಂಡು ಹೋಗ್ತಿದೆ, ಯಾಕಂದ್ರೆ ನಮ್ ಥರ್ಡ್ ಫ್ಲೋರ್ ಅಲ್ವಾ,
ಕಾಡು ಕುದುರೆ ಓಡಿ ಬಂದಿತ್ತ.
ಸೊ ಹಾಗಾಗಿ ಅದ್ರ ಹೈಟಿಗೂ ಇದಕ್ಕೂ ಕರೆಕ್ಟಾಗಿ ಕಿವಿಗೆ ಬಡ್ದಂಗೆ ಆಗ್ತಿದೆ. ತೋರಿಸ್ತೀನಿ ನೋಡಿ, ಆಗ್ತಾ ಇಲ್ಲ ಆ ಸೌಂಡು ತಡ್ಕೊಳಕ್ಕೆ ನನಗೆ. ಆ ಸೌಂಡಿಗೂ ನಿದ್ದೆ ಇಲ್ದಿದ್ದಕ್ಕೂ ಒಂಥರ ವಾಮಿಟ್ ಬಂದಂಗೆ ಆಗ್ತಿದೆ, ತಲೆ ನೋವ್ತಿದೆ, ಏನೇನೋ ಆಗ್ತಿದೆ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಿದ್ದೆ ಇಲ್ದಿದ್ದಕ್ಕೂ ಒಂಥರ ವಾಮಿಟ್ ಬಂದಂಗೆ ಆಗ್ತಿದೆ, ತಲೆ ನೋವ್ತಿದೆ, ಏನೇನೋ ಆಗ್ತಿದೆ. ಅದೇ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. office ಗೆ ಹೋಗೋದಾ ರಕ್ಷಿತ್ ಜೊತೆಗೆ ಅಥವಾ ಇರೋದಾ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನೋಡುವ. ಸೊ ನಿಮಗೆ ನಾನು ತೋರಿಸ್ತೀನಿ ನೋಡಿ ಇವಾಗ. ಸೌಂಡ್ ಹೆಂಗಿದೆ? ಸೂಪರ್ ಅಲ್ಲ? ಸೌಂಡು ತಡಿಯೋಕ್ಕಾಗ್ತಾ ಇಲ್ಲ. ರೂಮಿಗೆ ಬಂದರೆ ಒಂದು ಸ್ವಲ್ಪ ಕಾಮಾಗಿರುತ್ತೆ, ಇಲ್ಲ ಅಂತಂದರೆ దేవుಡಾ ಫುಲ್ ತಲೆನೋವು. ಓ ಏನು ಮಾಡಲಿ, ಹೋಗ್ಲಾ office ಗೆ? ಹೋದರೆ ಮತ್ತೆ ಅಲ್ಲಿಂದ ಬರಬೇಕು ಗೈಸ್, ಲೈಕ್ ಕೋರಮಂಗಲದಿಂದ ಮತ್ತೆ ಬರಬೇಕು. ಸೊ ಎಂತ ಮಾಡೋದು? ಇವಾಗ ಟಿಫಿನ್ ಮಾಡ್ತಾಯಿದ್ದೀನಿ, ಬನ್ನಿ ಮಾಡೋಣ ಫಸ್ಟ್. ಸ್ವಲ್ಪ ಇವಾಗ ಕೂಲ್ ಆಯಿತು ಗೈಸ್, ಸೌಂಡ್ ಕಮ್ಮಿ ಆಯಿತು ಒಂದು ಸ್ವಲ್ಪ. ಸೊ ನಾನು ಇವಾಗ ಇಲ್ಲಿ ಇರೋಕ್ಕಾಗಲ್ಲ ಅಂತ ರಕ್ಷಿತ್ ಜೊತೆಗೆ ಹೋಗ್ತಾಯಿದ್ದೀನಿ. ಆ್ಯಂಡ್ ನಾನು ಹಚ್ಚಿರೋದು ಇವತ್ತು ಫಸ್ಟ್ ಟೈಮ್ ಹಚ್ಚಿದ್ದು ನಾನು. ಸೊ ನಿನ್ನೆ ಗಿಫ್ಟ್ ಕೊಟ್ಟಿದ್ನಲ್ಲ, ಸೊ ಅದು ಲ್ಯಾಕ್ಮಿ ಚೆನ್ನಾಗಿದೆ, ತುಂಬ ಥಿಕ್ನೆಸ್ ಆಗಿದೆ. ಅದನ್ನಷ್ಟೇ ಹಚ್ಚಿ ಹಾಕಿರೋದು, ಅದ್ರ ಮೇಲೆ ನಾನು ಕ್ರೀಮ್ ಅಪ್ಲೈ ಮಾಡಿಲ್ಲ. ಸೊ ಇದನ್ನಷ್ಟೇ ಹಚ್ಚಿರೋದು, ಚೆನ್ನಾಗಿದೆ. ಬಟ್ ಇದು ಏನಂದರೆ ಬಾಡಿ ಅಂದರೆ ಮಾಯ್ಶ್ಚರೈಸರ್ ಇಷ್ಟು ತಿಕ್ಕಾಗಿದೆ ಅಂದರೆ ಕ್ರೀಮ್ ಇನ್ನು ಥಿಕ್ನೆಸ್ ಇರ್ಬೋದೇನೋ, I think so. Next time ಇದು ಇದನ್ನು ತೊಗೊಳ್ಳೋಣ, ಯೂಸ್ ಮಾಡೋಣ. ಪ್ರತಿಯೊಬ್ಬರು ಮನೇನ ಓಪನೇ ಮಾಡಿಲ್ಲ, ಎಲ್ಲರೂ ಬಾಗಿಲನ್ನ ಕ್ಲೋಸೇ ಮಾಡಿಬಿಟ್ಟಿದ್ದಾರೆ, ಓಪನೇ ಮಾಡ್ಕೊಂಡಿಲ್ಲ. ಇಲ್ಲಿ ಅಂತೂ ನೆಕ್ಸ್ಟ್ ಲೆವೆಲ್ ಡಸ್ಟ್ ಇರುತ್ತೆ.
ಎಲ್ಲರೂ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಬಾಗಿಲು, ಸೌಂಡಿಗೆ ಕ್ಲೋಸ್. ನಾನು ಹೆಲ್ಮೆಟ್ನ ಬಿಟ್ಟು ಬಂದ್ಬಿಟ್ಟೆ, ಹೆಲ್ಮೆಟು ಬಿಟ್ಟು ಬಂದೆ. ನಾನು ಯೂಶ್ವಲಿ ಯಾವುದು ಯೂಸ್ ಮಾಡಲ್ಲ ಗೈಸ್, ನಾನು ತಗೊಂಡಿರೋ ಹೆಲ್ಮೆಟ್ನ ನಾನು ಯೂಸ್ ಮಾಡೋದು. ಬಟ್ ಅದು ಮೇಲ್ಗಡೆ ಬಿಟ್ಟು ಬಂದೆ ಅಂತ ಗೊತ್ತಿಲ್ಲ. ಖಾಲಿ ಖಾಲಿ ಹೊಡಿತೈತೆ ಮಾರ್ಕೆಟು.
ನೀನು ಅಮೃತನ್ ತರ ಸಣ್ಣ ಆಗ್ಬೇಕು.
ಬಿಸಿ ಊ- ಅಮೃತ ಸಣ್ಣ ಇದ್ದಾಳ?
ಏ, ಎಲ್ರು ಸಣ್ಣ ಆಗಿದೀನಿ ಅಂತ ಹೇಳ್ತಾರೆ ಕಣ.
ಹೌದು, ಈ ಸ್ಕೂಲ ಬಿಸಿ ಊಟ ಕುತ್ಕೊಂಡಂಗಾಯ್ತು.
ಅಕ್ಕ, ನೀನ್ ವಿಡಿಯೋ ಮಾಡಿಲ್ವಾ? ನೋಡು, ನೀನೇ ತುಂಬಾ ಇಂಪಾರ್ಟೆಂಟ್ ಅದ್ರಲ್ಲಿ.
ಇಲ್ಲಿ ಬಿಸಿ ಊಟಕ್ಕೆ ಕರಿತಾ ಇದಾರೆ. ಇಲ್ಲಿ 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 ಬಿಸಿ ಊಟಕ್ಕೆ ಕರಿತಾ ಇದಾರೆ.
ಹಾ, ಗಂಗಾಳ ತಾಂಬ.
ಏನೋ ಏ ಇಲ್ಲೇನೋ ಹೇಳ್ತಾ ಕೇಳ್ರಲ್ಲಿ. ಒಂದ್ ನಿಮಿಷ ಒಂದ್ ನಿಮಿಷ ಶ್ರುತಿ. ಯಾ ಯಾ ಬಾರ, ಇಲ್ಲಿ ಕರಿತಾ ಇದಾರೆ.
ಬಂದೇ ಆಯ್ತು.
ಇಲ್ಲೇ ಕೆಳಗಡೆಗೆ ನಿಂದೊಂದು ಸೀಟು, ಮೂಲೆ ಸೀಟ್ ಬಿಟ್ಟಿದೀವಿ.
ನಾನ್ ಬರೋದೇ, ನಾನು ಕುತ್ಕೊಳೋದೆಲ್ಲ ಹೋಗ್.
ಈ ಕೆಳಗಡೆ ಕೂರಕ್ಕಾಗಲ್ವಾ?
ಆಗಲ್ಲ.
ಮತ್ ಮೊನ್ನೆ ಕೂತಿದ್ದೆ.
ನಾನು ಇವತ್ತು ಡಿಸೈಡ್ ಆಗ್ಬಿಟ್ಟು ಬಂದಿರೋದು, ಇಲ್ಲ ಕೆಳಗೆ ಹೋಗ್ತೀನಿ ಇಲ್ಲೇ.
ಸರಿ ಬಾ, ಟೇಬಲ್ ಮೇಲೆ ಹತ್ತು ಕೂತ್ಕೊಂತೆ. ರೆಡಿ, ಕೂತ್ಕೊಳ್ಳಿ ಕೆಳಗಡೆ.
ಬರೀ ಮಾಡ್ಕೊಂಡ್ ಬಾ ಮಾಡ್ಕೊಂಡ್ ಬಾ ಅಂತ ನಿನ್ಗೆ ಹೇಳಿದ್ದು ನಿನ್ಗೆ.
ನೀ ಕೆಳಗಡೆ ಕೂತ್ಕೊ, ಆಫ್ ಮಾಡ್ತೀನಿ.
ಯಾಕೋ ಅವ್ನ್ ಪೈಲ್ಸ್ ಐತಂತೆ ಬಿಡ ನೀನ್.
ಏ, ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಪೈಲ್ಸ್ ಐತಂತೆ ಬಿಡ, ನೀನ್ ಯಾಕೋ ಹಿಂಗ್ ಹಿಂಸೆ ಕೊಡ್ತಾ ಇದೀಯ? ಅಲ್ಲ, ಅವ್ನಿಗೆ ಯಾಕಂದ್ರೆ ನೋಡು, ಈಗ ನೋಡ ನೋಡ. ಅವನ್ಗೆ ಎರಡೆರಡು ಕಡೆ ಬಂದೈತೆ ಬಿಡ, ಯಾಕೋ ಯಾವ್ದನ ಒಳ್ಳೆ ಡಾಕ್ಟರ್ ರೆಫರ್ ಮಾಡ ಫಸ್ಟ್.
ಅಲ್ಲಿ ಕೂಡ್ಲು ಗೇಟಲ್ಲಿ ಮುಂದ್ಗಡೆ ಸಿಗ್ನಲ್ ರೈಟ್ ಸೈಡ್ಗೆ ಹಾಕಿದ್ದಾನ. ಸಾಕು, ಒಂದು ಅರ್ಧ ದಿನ ಅರ್ಧ ದಿನ.
ಯಾವ್ದ ಏನು ಪುಳಿಯೋಗರೆ ತಂದ್ಬಿಡ ನೀವು. ಮುದ್ದೆ ತಿನ್ನಲ್ಲ ನೀನು?
ಬನ್ನಿ ಬನ್ನಿ.
ನಿಮ್ಮ ಡಿ ಜೆ ಆಂಟಿ, ನಾ ಇರೋ ಡಲ್ ಫೇಸಿಗೆ ವಿಡಿಯೋ ತಗೊಳ್ತಾ ಇದ್ದೀರಲ್ಲ, ಅದು ರೇಟ್.
ಫೋಕಸ್ಸೇ ಆಗ್ತಿರ್ಲಿಲ್ಲ ಅದು, ಅದಕ್ಕೆ ಹಿಂಗೆ ಇಟ್ಕೊಂಡೆ, ಅವಾಗ ಫೋಕಸ್ ಆಯ್ತು. ಹ್ಞೂ ಹೇಳಿ, ಏನೋ ಹೇಳ್ತೀನಿ.
ಹಾಂ, ಕೊಡಲ್ಲ ನಾನು ನಿನ್ಗೆ.
ಸರ್ ಏಕಿಗೆ.
ಎಷ್ಟು ಕುಡಿತೀಯೋ?
ಯಾರು ನಾನಲ್ಲ, ನೀನೇ ಜಾಸ್ತಿ.
ವಿಡಿಯೋ
ಕುಡಿ.
ಗುಂಡಿ ಈ ಕಡೆ ತಿರುಗು. ಬೆಳಗಿಂದ ಏನೇನು ಮಾಡ್ದವ?
ಬರೀ
ಡಯಟ್ ಇಲ್ಲ ಹೊತ್ತು ನಿಂದು. ಹಾಂ, ಹೋತು ಒಳಗೆ ಹೋತು. ಚಲೋ ಆಯ್ತು, ಇಲ್ಲ ಅಂದ್ರೆ ಹುಚ್ಚಿಡ್ದೋಗ್ಬಿಡೋದು.
ಗೈಸ್ ಏನ್ ಗೊತ್ತಾ, ಇನ್ನೂನುವೆ ಬೋರ್ವೆಲ್ ಕೊರಿಯೋದು ಇನ್ನ ಮುಗ್ದೇ ಇಲ್ಲ ಗೈಸ್. ಹೌದು, ನಾನ್ ಸ್ವಲ್ಪ ಇವಾಗ ಬ್ಲ್ಯಾಕ್ ತುಂಬಾ ಕಾಣ್ತದೆ. ಆಕ್ಚುಲಿ ಮಾಯಿಶ್ಚರೈಸ್ ಅಷ್ಟೇ ಹಚ್ಕೊಂಡಲ್ಲ, ಅದಕ್ಕೆ ಅನ್ಸುತ್ತೆ. ಸೌಂಡ್ ಕೇಳಿಸ್.
ಒರಿಜಿನಲ್ ಕಲರ್ ಅಲ್ಲ, ಬೇಕಾದ್ರೆ ಕ್ರೀಮ್ ಕಲರ್.
ಏಯ್ ಗೈಸ್ ನೋಡಿ, ಇನ್ನ ಕೊರಿತಾನೆ ಇದಾರೆ. ಸಿ ನೀರು ಬಿದ್ದಿದೆ ಆಲ್ಮೋಸ್ಟ್ ಗೈಸ್, ಇನ್ನೂನುವೆ ಕೊರಿತಾನೇ ಇದ್ದಾರೆ. ಅಪ್ಪ, ಇದೇ ಕಾರಣಕ್ಕೆ ನಾನು ಹೋಗಿದ್ದು ಬೆಸ್ಟ್ ಆಯ್ತು office ಗೆ. ಇಲ್ಲ ಅಂದಿದ್ರೆ దేవుಡಾ ಫುಲ್ ಡೇ ನನಗೆ ತಲೆನೇ ಕೆಟ್ಟೋಗೋದು ಇವತ್ತು. ಅದಕ್ಕೆ ರಕ್ಷಿ ಇವತ್ತು ಬಂದ್ಬಿಡು ನೀನು ಸುಮ್ಮನೆ, ಇಲ್ಲಾಂದರೆ ನಿನ್ನ ತಲೆ ಕೆಟ್ಟೋಗುತ್ತೆ ಮನೇಲಿದ್ದು ಇದ್ದು ಅಂತ ಅಂದರು. ಅಷ್ಟೇ ಗೈಸ್. ಆ್ಯಂಡ್ ಇವಾಗ ರಕ್ಷಿ ಫ್ರೆಂಡ್ಸ್ ಮನೆಗೆ ಬರ್ತಿದ್ದಾರೆ. ಎಸ್, ಅವ್ರನ್ನ ತೋರಿಸ್ತೀನಿ ಯಾರು ಅಂತ. ಇವಾಗ ಒಂದು ಸ್ವಲ್ಪ ನಿನ್ನೆ ಮಾಡಿರೋ ಅವಾಂತರಗಳನ್ನೆಲ್ಲ ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೀಟಾಗಿಟ್ಟಣ. ಸಾಕಾಯಿತು. ರಕ್ಷಿತ್ ಫ್ರೆಂಡ್ಸ್ ಬಂದಿದ್ದರು, ಬಂದುಬಿಟ್ಟು ಮಾತಾಡಿಕೊಂಡು ಕುತ್ಕೊಂಡು ಹಣ್ಣೆಲ್ಲ ತಿನ್ಕೊಂಡು ಹೋದರು. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ಓಕೆ, ಆ್ಯಕ್ಚುಲಿ ಬೆಳಗ್ಗೆ ನಾನು ಏನು ಮಾಡಿದ್ದೆ ಅಂತಂದರೆ, ಏನೇನು ಎಲ್ಲೆಲ್ಲಿತ್ತೋ ಹಾಗಾಗಿ ಬಿಟ್ಬಿಟ್ಟಿದ್ದೆ ಪಾತ್ರೆಗಳನ್ನ. ಸೊ ಹಾಗೆ ಹಾಗಾಗಿ ಬಂದುಬಿಟ್ಟು ಕ್ಲೀನ್ ಮಾಡೋಷ್ಟರಲ್ಲಿ ಹಾಗಾಗಿತ್ತು. ಸೊ ಬಂದು ನಾನು ದೀಪ ಎಲ್ಲ ಹಚ್ಚಿ ನೀಟಾಗಿ ಫೋಕಸ್, ಎಸ್ ದೀಪ ಎಲ್ಲ ಹಚ್ಬಿಟ್ಟು ನಾನು ಫ್ರೂಟ್ಸ್ ಕಟ್ ಮಾಡಿ ಕೊಟ್ಟೆ. ಸೊ ಹಾಗಾಗಿ ಹೀಗಾಯಿತು. ಸೊ ಹಿಂಗಾಗಿ ಹಂಗಾಯಿತು.
ಓಕೆ, ಸೊ ಇವಾಗ ನಾನು ರಕ್ಷಿತ್ಗೆ ರೊಟ್ಟಿ ಬೇಕಂತೆ, ಜೋಳದ ರೊಟ್ಟಿ. ಸೊ ಜೋಳದ ರೊಟ್ಟಿ ಎಣ್ಗಾಯಿ ಪಲ್ಯ ಅಂತೂ ಮಾಡಲ್ಲ, ಇವಾಗ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ ಗೈಸ್ ಮಾಡುವ. ಆಲ್ಮೋಸ್ಟ್ ಇವಾಗೆಲ್ಲ ಹೆಚ್ಚಿಟ್ಕೊಂಡಾಯಿತು, ಹೀರೆಕಾಯಿ ಪಲ್ಯ ಮಾಡಬೇಕು, ಮಾಡುವ. ಗೈಸ್ ಹೀರೆಕಾಯಿ ಪಲ್ಯ ರೆಡಿ. ರೊಟ್ಟಿ ಒಂದು ಮಾಡಬೇಕು. ಸೊ ರೊಟ್ಟಿ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಬಿಡೋದು ಇವತ್ತು ಅಷ್ಟೆ. ರೊಟ್ಟಿ ಮಾಡ್ತಾ ಇದ್ದೀನಿ ಗಾಯ್ಸ್ ನಾನು. ಓಕೆ, ಸೊ ಇವಾಗ ಇವಾಗ ಕಲ್ಕೋತಾ ಇದ್ದೀನಿ ರೊಟ್ಟಿನ. ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಕೆಲವೊಂದು ತುಂಬ ನೀಟಾಗಿ ಬರುತ್ತೆ. ಬಟ್ ಇದು ಫಸ್ಟ್ ಒನ್ನು. ಸೊ ಈ ಥರ ಆಗಿದೆ. ನೆಕ್ಸ್ಟ್ ಯಾವ ಥರ ಬರುತ್ತೆ ತೋರಿಸುತ್ತೇನೆ. ಫಸ್ಟ್ ಒನ್ ನನಗೆ ಆಲ್ವೇಸ್ ನಾನು ಏನೇ ಮಾಡಿ ಹಪ್ಪಳ ಮಾಡಲಿ ಏನೇ ಮಾಡಲಿ ಫಸ್ಟ್ ಒಂದು ಸ್ವಲ್ಪ ಏನೋ ತಡ ಏನು ತಬಕ ಅದು ಒಂಥರ ಆಯಿತಾ. ಸೆಕೆಂಡ್ ಒನ್ ಹೆಂಗೆ ಬರುತ್ತೆ ನೋಡೋಣ. ಇವಾಗ ನೋಡಿ ರೊಟ್ಟಿ ಹೇಗೆ ಬಂದಿದೆ, ಫುಲ್ ಚೆನ್ನಾಗಿ ಬಂದಿದೆ ಅಲ್ವಾ. ಆ್ಯಂಡ್ ಇಲ್ಲಿ ತುಂಬ ಸಿ ಎಷ್ಟು ಮಾಡಿದ್ದೀನಿ ನೋಡಿ ರೊಟ್ಟಿನ, ಚೆನ್ನಾಗಿ ಬಂದಿದೆ ಅಲ್ವಾ. ರೌಂಡಾಗಿ ರೊಟ್ಟಿ ಚೆನ್ನಾಗಿ ಬಂದಿದೆ. ಒಂದು ಎರಡು ಮೂರು ನಾಲ್ಕು ಐದು. ಫಸ್ಟ್ ಒನ್ ಚೆನ್ನಾಗಾಗಿಲ್ಲ. ಸೊ ಇದು ಸೂಪರಾಗಿದೆ ನೋಡಿದ್ರ. ಹಿಂಗೆ ನಾವು ಫಸ್ಟಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ ಗೈಸ್ ನನಗೂ, ಬಟ್ ಇವಾಗ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅಂದರೆ ತಟ್ಟುತ್ತೀನಿ, ತಟ್ಟಿದ್ದು ಸ್ವಲ್ಪ ದಪ್ಪ ಆಗುತ್ತೆ, ಉದ್ದಿದ್ರೆ ಕರೆಕ್ಟಾಗಿ ಬರುತ್ತೆ ಆಯಿತಾ. ಬಟ್ ರೊಟ್ಟಿ is emotion, ನಿಜವಾಗ್ಲೂ ಹೇಳ್ತೀನಿ. ಅದು ಉತ್ತರ ಕರ್ನಾಟಕದವರಿಗೆ ನೆಕ್ಸ್ಟ್ ಲೆವೆಲ್ ಎಮೋಷನ್ ಇರುತ್ತೆ ಗೈಸ್. ರೊಟ್ಟಿ ತಿಂದಿಲ್ಲ ಅಂತಂದರೆ ನಾನು ಅದಕ್ಕೆ ಕಲ್ತ್ಕೊಂಡ್ಬಿಟ್ಟೆ. ನನಗೆ ಒಂದು ಅಂದರೆ ಮುಂಚೆ ಮಮ್ಮಿ ತಿನ್ನು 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 ಅಂತ ಬೈತಾ ಇದ್ರು ಆಯಿತಾ, ಬಟ್ ತಿಂತಾ ಇರಲಿಲ್ಲ. ಇವಾಗ ರೊಟ್ಟಿ ಬೇಕು ಅನಿಸುತ್ತೆ ನೋಡಿ. ಹೀಗಿದೆ ನಮ್ಮ ರೊಟ್ಟಿ, ಸೂಪರಾ? ಕಮೆಂಟ್ ಮಾಡಿ ಗಾಯ್ಸ್ ರೊಟ್ಟಿ ಹೇಗಿದೆ ಅಂತ. ಆ್ಯಂಡ್ ಇಗ್ನೋರ್ this all ಹಿಟ್ಟು, ಓಕೆನಾ. ಯಾಕಂತಂದರೆ ರೊಟ್ಟಿ ಮಾಡುವಾಗ ನಾನು ನೀಟಾಗಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಸೊ ಹಾಗಾಗಿ ನಾನು ಈ ಥರ ಮಾಡೋದು, ಓಕೆನಾ. ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರ್, ಶಬಾಷ್. ನನಗೆ ನಾನೇ ಹೇಳ್ಕೊತೀನಿ ಗೈಸ್, ಇಷ್ಟು ಮಾಡೋಕ್ಕೆ ಬರ್ತಿರ್ಲಿಲ್ಲ ಗೊತ್ತಾ ನನಗೆ ರೊಟ್ಟಿ. ಅಯ್ಯಪ್ಪ ಯಾರು ಮಾಡ್ತಾರೆ ಹೂವಾಗತ್ಲಾಗೆ ಅಂತ ಅಂತಿದ್ದೆ, ಬಟ್ ಇದು ತುಂಬ ಚೆನ್ನಾಗಿ ಬಂದಿದೆ. ಹೆಂಗೆ ನಾವು ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ, ಕಾಲೆಲ್ಲ ತುಂಬ ನೋವ್ತಿದೆ ಗೈಸ್. ಜೊತೆಯಾಗಿ ಹಿತವಾಗಿ ಸೇರಿ ನುಡಿವ ಸೇರಿ ನುಡಿವ. ಪುಲ್ಕ ಪುಲ್ಕ ಆ ಥರ ಉಬ್ತಿದೆ ಗೈಸ್. ಫುಲ್ಕನ ಪುಲ್ಕನ ನಂಗೆ ಗೊತ್ತಿಲ್ಲ, ಬಟ್ ಉಬ್ತಾ ಇದೆ, ಚೆನ್ನಾಗಿದೆ. ಇದೊಂದು ಲಾಸ್ಟ್ ಖಡಕ್ ರೊಟ್ಟಿ ಥರ ಮಾಡೋಣ. ಸೊ ಇದನ್ನು ಹಾಗೆ ಹಂಚ್ ಮೇಲೆ ಬಿಟ್ಟರೆ ಅಥವಾ ಸೈಡಲ್ಲಿ ಎತ್ತಿಟ್ಟರೆ ಖಡಕ್ ರೊಟ್ಟಿ ಥರ ಆಗುತ್ತೆ, ಅಷ್ಟೇ ಡಿಫ್ರೆನ್ಸ್.
Okay guys, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಹಾಗೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ಪ್ರತಿದಿನ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಟನ್ ಅಂತ ಬರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಸಂಬಂಧಿಕರಿಗಾಗಿರ್ಬೋದು, ಇಷ್ಟ ಆಗುವಂಥ ವ್ಯಕ್ತಿಗಳಿಗಿರ್ಬೋದು, ಸೊ ಶೇರ್ ಮಾಡಿ ಅಂತ ಹೇಳ್ತು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then keep watching. Love you all. Bye, good night.